ಯಾಕೆ ಕೊಡುತ್ತೆ?
ಯಾಕೆ ನೀನು ನನ್ ಜಾಗಕ್ಕೆ ಯಾಕೆ ನೀನು ನೀನು?
ನಮ್ಮ ಬೂತು ನಮ್ಮ ಊರ್ದು ಯಾಕೆ ಕೊಡುತ್ತೆ?
ಹಾ, ಏನ್ ಕೊಡೋ ಡಾಕ್ಯುಮೆಂಟ್ಸ್?
ನಿಂತಿರದೆ ನಿಂತಿರದ
ಏನ್ ಸರಕಂತ ನಿನ್ಗೆ?
ರೆವಿನ್ಯೂ ಡಾಕ್ಯುಮೆಂಟ್ ಕೊಡಿ, ಕೊಡಿ ರೆವಿನ್ಯೂ ಡಾಕ್ಯುಮೆಂಟ್.
ಏ ನೀನೇ ಹುಟ್ಟಿರ್ಲಿಲ್ಲ ಬಾಯ್ತಾ ಕೊಟ್ಟಿರೋದು ನಿಮ್ಮವ್ವ.
ನೀನ್ ರೆವಿನ್ಯೂ ಡಾಕ್ಯುಮೆಂಟ್ ಕೇಳಕ್ ನೀನ್ ಯಾವ ಊರ್ಲ? ನೀನ್ ಯಾವ ಊರ್ಲ ರೆವಿನ್ಯೂ ಡಾಕ್ಯುಮೆಂಟ್ ಕೇಳಕ್ಕೆ?
ಎನಿ ಡಾಕ್ಯುಮೆಂಟ್ ಕೊಡಿ. ನಾನು ನಿಮ್ಗೆ ಕೊಡ್ಬೇಕು ನನ್ನ ಜಾಗಕ್ಕೆ, ನಾನು ನಿಮ್ಗೆ ಕೊಡ್ಬೇಕು
ಹಾ,
ನಮ್ದು ಕಳ್ಳ ಇದು,
ಡಾಕ್ಯುಮೆಂಟ್.
ರೆವಿನ್ಯೂ
ಈ ಜಮೀನ್
ಏನಿಲ್ಲ ತಗೊಳ್ಳಿ.
ಡಾಕ್ಯುಮೆಂಟ್. ಏ, ಅವತ್ತು ಏನ್ ಹೇಳ್ದೆ ನಿಮ್ಗೆ ನಾನು?
ನಮ್ದು, ನಿಂದಲ್ಲ.
ಕೋರ್ಟಿನ ತರಗೆ
ಹಾ, ಈ ಈ ಪದಾಂಗ್ ಬಡಿದು ಇದು ಕಟ್ಕೊಂಡು ನೀವು ಮಾತಾಡ ಹಾಳ್ಬಿಟ್ಟೈತಿ ಕಣ್ರ.
ಏ ನಾನು ಹೇಳೋದ ಮಾತು ಕೇಳಿದ್ರೆ ಕೂತ್ ಬಗೆಹರಿಸ್ಕೊಂಡು ಬಗೆಹರ್ದಂಗೆ ಇಲ್ಲ ಅಂದ್ರೆ ಡಬಾ ದುಡ್ಡಿಗೆ ಬಂದ್ರೆ ಒಂದಡಿ ಮಂಟ ಹೊಟ್ಟೋಗ್ಬಿಡ ನಾನು.
ಏನ ಆಯ್ತು ಕಲ, ಆಯ್ತು ಕಂಬುಳ್ಳ.
ಹಾ, ಡಬಾ ದುಡ್ಡಿಗೆ ಬಂದ್ರೆ
ನೀವು ನೀವು ದಬ ತುಳಿಯಲ್ಲ ನನ್ನ ಮಗನೇ. ಇವತ್ತು ಬೆಳಿಗ್ಗೆ ಅಂದ್ರೆ ಕೆಡಕ್ತೀನಿ ಕಲ. ಈಗ
ಏ,
ಮುಟ್ಟಿ ತಾಕತ್ತಿದ್ರೆ ಮುಟ್ಟು, ತಾಕತ್ತಿದ್ರೆ ಮುಟ್ಟು, ತಾಕತ್ತು ತಾಕತ್ತು ಮುಟ್ಟು.
ಓ ಓ ಓ, ಏ
ಏ ತಗೊಂಬರ ಕೇಳ ಜಾಸ್ತಿ
ಯಾವ ತರಲಿ ಅವನು
ಏ ಏ, ಇವೆಲ್ಲ ಒಳ್ಳೇದಲ್ಲ,
ಅಂದ್ರೆ
ನೋಡಲೇ,
ಒಳ್ಳೇದಲ್ಲ, ಒಳ್ಳೇದಲ್ಲ, ಒಳ್ಳೇದಲ್ಲ.
ನೋಡಲೇ ಮಗನೇ, ನಾನು ನನ್ನ ಸವಾಸ ಬಂದ ಮಗನೇ ಏನ್ ಆಯ್ತಿ ಅಂತ ಗೊತ್ತಿಲ್ಲ.
ಗೌರವ ಒಂದು ಗುಂಡೆ ಬಿಡೋದಿಲ್ಲ ಇಲ್ಲಿ.
ಆಹಾ, ನಾನು ಇಲ್ಲಿವರೆಗೂ ಒಳ್ಳೆ ಮಾತಾಡಿದ್ದೀನಿ.
ಏಯ್, ಹೋಗಲೇ ಇಲ್ಲವ, ಹೋಗಲೇ ಇಲ್ಲ ಬೋಳಿ ಮಕ್ಕಳ.
ಏಯ್, ಏನಿಲ್ಲ ಇದು, ನಿಮ್ನೆಲ್ಲ ಹಾಳು ಮಾಡ್ತದ ಕಾಯಿ ಬಡ್ಡಿದು, ಕುಳಕ್ ಬಡ್ಡಿದು
ಮುಟ್ಟ ಗೋಲಿ ಇದು ಎಲ್ಲೆಲ್ಲಿ ಓದಿದಿಲ್ಲ,
ಬಡ್ಡಿದೆ.
ಒಳ್ಳೆ ಮಾತಲ್ಲಿ ಬರ್ಬೇಕು, ಒಳ್ಳೆ ಮಾತಲ್ಲಿ ಬರ್ಬೇಕು.
ಓದಿದಿಲ್ಲ ಎಲ್ಲೆಲ್ಲಿನ ಅಲ್ಲ, ಎಲ್ಲೆಲ್ಲಿ
ದಬಾ ದುಡ್ಡಿಗೆಲ್ಲ
ಏ ದಬಾ ದುಬಿಯನ ಒಂದು
ಓದಿದೀಯೇನೋ? ಯಾಕೋ ಇವಕ್ಕೆಲ್ಲ ಗೋಳಿ? ಒಳ್ಳೇದಲ್ಲ ಕಳ್ಳ,
ಮಾತ ವಾಪಸ್ ತಗೊಂಡ್ರೆ
ಏ
ಒಳ್ಳೇದಲ್ಲ ಕಳ್ಳ ನಿನಗೆ.
ಮಾತಲ್ಲಿ ಬಗೆಹರಿಸ್ಕೊಂಡ್ರೆ ಬಗೆಹರಿದಂಗೆ ಹೇಳ್ತೀನಿ.
ಏನ್ ಬಗೆಹರಿಸ್ತಾ?
ಏನ್ ತುಂಡೆ ಬಗೆಹರಿಸ್ತಾರೆ ಭಾಗ್ಯದ ಮಾತಲ್ಲಿ
ಎಷ್ಟಿನ ಆಯ್ತಾ ಹೇಳಿ,
ಇಲ್ಲ ಕೂತ್ ಮಾತಾಡೋಕ್ಕಾಗಲ್ಲ.
ಏನ?
ಸುಮ್ಮನೆ
ಎಷ್ಟಿನ ಆಯ್ತು ಅಂದೆ.
ಏ ಅವನ್ ಏನ್ ಮಾತಲ್ಲಿ ಬಗೆ ಬಗೆಹರಿಸೋದೇನು?
ನಡೆಯತ್ರಿ ನಡೆಯತ್ರಿ.
ಇದು ಮಿಕ್ಕಿದ ಹಣೆ ಕೆಡಬೇಕು ನನಗೆ. ತಗೊಬರ ಜಾಸ್ತಿ.
ಯಾವ
ನಾನು
ತಾಕತ್ತಿಲ್ಲ
ತಗೊಬರ ಜೆಸಿಬಿ
ಯಾವಲ್ಲ ಕೇಸಿದ್ರು ಒತ್ತೆ ಅಂತ ಮುಟ್ಟುಬಿಟ್ರೆ ನನ್ನ ಮಗ ಬರೀ
ಮುಟ್ಟದಲ್ಲ, ಕೆಡುತ್ತೀನಿ ಕಣ ಬೋಳಿ ಮಗನೇ. ನೋಡ್ಲ ಈಗ
ನೋಡಿಲ್ಲ.
ಸಂಜೆ ಒಳಗೆ ಇರಬಾರ್ದು, ಸಂಜೆ ಒಳಗೆ ಇರಬಾರ್ದು.
ಯಾಕೆ ಯಾಕೆ
ಒಂದುವೇ ಇದು ತಿಳ್ಕೊ, ನಿನ್ ಅಲ್ಲ ನಾನ್ ಮಾಡ್ತೀನಿ.
ಯಾಕೆ ಯಾಕೆ ಮಾಡು, ಅದೇನ್ ಮಾಡ್ತಿ ಮಾಡ ಮಾಡ, ಅದೇನ್ ಮಾಡ್ತಿ.
ನೋಡ ನಡಿ, ಹಣೆ ಬರ ನೀನು ಅನುಭವಿಸ್ತೀನಿ ಈಗ.
ಆಟ ಆಡ್ತೀರ, ಆಟ ಆಡ್ತೀರ.
ಹಾ, ಅನ್ಭವಿಸು ಅನ್ಭವಿಸು.
ಒಂದು ಕುಂಟೆ ಬಿಡಲ್ಲ ಬಡಿದೆ.
ಒಂದು ಇಡೀ ಬದುಕು.
ಆರ ಅವನು ಒಬ್ಬನೋದು ಏನ್ ನೋಡ್ತಾನೆ?
ಮಾಡ್ಕೊ, ಕೋರ್ಟಲ್ಲಿ ಕೋರ್ಟಲ್ಲಿ ಪ್ರೂವ್ ಮಾಡ್ಕೊ.
ದುಡ್ಡು ಕಟ್ಕೊಂಡು ದುಡ್ಡು ತಿನ್ನಿಸ್ಕೊಂಡು ನಿಮ್ಮ ಹೆಸರಿಗೆ ಆಸ್ತಿ ಮಾಡಿಸ್ಕೊಬಿಟ್ಟು, ಆ ಅವತ್ತೊಂದ್ ಕಾಲದಲ್ಲಿ ನಿಮ್ಮನೆಯವ್ರ ನಮಗ್ ಕ್ರಯ ಮಾಡ್ಕೊಟ್ಟಿರೋದು ಹದ್ನಾಲ್ಕು ಕುಂಟೆ. ಆ ಕ್ರೈ ಪತ್ರ ಐತೆ, ಕ್ರೈ ಪತ್ರ ಇದ್ರೆ ಇವಾಗ್ಲೇ ಬಿಟ್ಕೊಡ್ತೀಯಾ ಅಣ್ಣ?
ಗೊತ್ತಿಲ್ವಲ್ಲ? ಏನ್ ನೀನ್ ನೋಡಿಲ್ವಾ? ನೀನ್ ನೋಡಿಲ್ವಾ?
ಕ್ರೈ ಪತ್ರ ಇದ್ರೆ ಈಗ್ಲೇ ಬಿಟ್ಕೊಡ್ತೀಯಾ?
ಯಾಕ್ಲ ಅವಕ್ಕೆ ಸುಳ್ಳು ಹೇಳ್ತಿ?
ಆಮೇಲೆ ಅಣ್ಣ ಏನೋ
ಕ್ರೈ
ಯಾಕ್ಲ ಅವಕ್ಕೆ ಸುಳ್ಳು
ಆಯ್ತದೆ ಕಣ
ಪತ್ರ ಇದ್ರೆ ಈಗ್ಲೇ
ಹೇಳ್ತಿ?
ಹಿಂಗಾದ್ರೆ.
ಬಿಟ್ಕೊಡ್ತೀಯಣ್ಣ?
ಆಮೇಲೆ ನಾಳೆ ನಮ್ ಜನಾಂಗ ಕೊಡಬಿಟ್ರು, ನಮ್ ಅವ್ರು ಕೊಡ್ಬಿಟ್ರು ಅನ್ನೋ ಪರಿಸ್ಥಿತಿ ತಂದು ನಿಲ್ಲಿಸ್ತಾರೆ.
ದೇವರಾಣೆ, ನೀನ್ ಏನಾಗ್ತೀಯೋ ನನಗ್ ಗೊತ್ತಿಲ್ಲ. ನಾನು ಮಾತ್ರ ಹೇಳ್ತೀನಿ ಗೌರವವಾಗಿ, ನಾನು ನೀವೆಲ್ಲ ನಮ್ಮನೆ ಬೆಳೆದವರು, ಗೌರವ ಬೇಕು. ಅನ್ಯಾಯವಾಗಿ ನಿಮ್ಗೆ ಅನ್ಯಾಯ ಮಾಡಬಾರ್ದು ಅಂತ ಇವತ್ತಿನವರೆಗೂ ಇದೆ.
ಆಮೇಲೆ ಏನ್ ವೈದನ್ ವಯಸ್ಸು ಇವತ್ತು ದುರಹಂಕಾರ ಬಂದು ಸಾಯ್ತದ ಇದು.
ಈ ತರದ ನಾಟಕ ಆಡ್ತೀಯ ಅಂತ ದೇವರಾಣೆ ಗೊತ್ತಿರ್ಲಿಲ್ಲ.
ನಾನು ಹೇಳೋದು ಮಾಡ್ಕೊತಾ ಇಲ್ಲ ನೀವು.
ಈ ತರದ್ದು
ಅಣ್ಣ, ಅವತ್ತಿನ ಕಾಲದಿಂದನೂ ನಮ್ಮ ಅವ್ವ ಅಲ್ಲಿ ಕಬ್ಬು ಬೆಳೀತಿತ್ತು, ಭತ್ತ ಬೆಳೀತಿತ್ತು.
ನಾನು ಹೇಳೋದು ನಿಮ್ ಕಡೆಗೆ ಹೋಗಲ್ಲ, ನಿಮ್ ಬಗೆಹರಿಸೋಕ್ ಹಾಕಿಲ್ಲ.
ಅವತ್ತಿನ ಕಾಲದಿಂದ ಅವತ್ತಿನ ಕಾಲದಿಂದ ಎಲ್ಲಿ
ಅದೇನು ಬಿಟ್ಟಿದೀವಲ್ಲಪ್ಪ ಆ ಕಡೆ ಟ್ರಂಚ್ ಅಂದ್ಬಿಟ್ಟು,
ಅಲ್ಗ ಅಲ್ಗ್ಲ
ಕಂಟ ಬೆಳೀತಿತ್ತಣ್ಣ,
ಬಿಟ್ಟಿದೀವಲ್ಲಪ್ಪ ಟ್ರಂಚ್
ಏ
ಎಲ್ಲಿ ಕಂಟ
ಅಂದ್ಬಿಟ್ಟು
ಅಲ್ಗ್ಲ ನೀನ್
ಬೆಳೀತಿತ್ತು ಅಣ್ಣ?
ಅಷ್ಟೇ.
ಅದು
ಹಾಕಿದ್ಯಲ್ಲ ಮಾನ
ಹಾ,
ಒತ್ತುವರಿ ಕಣ, ಅದು ಅಣ್ಣ,
ಮರ್ಯಾದೆ ಬೇಡಲ್ಲ ನಿನ್ಗೆ.
ಕೂಲ್ ಆಗೋಣ.
ಅದು ಒತ್ತುವರಿ ಅದು.
ಯಾಕೆ ಹಿಂಗ್ ಮಾತಾಡೋದು ನಿಮ್ ವಯಸ್ಸಿಗೆ ಮರ್ಯಾದೆ ಇಲ್ಲ.
ಮತ್ತೆ ಹೇಳ್ತೀಯಲ್ಲ ನಮ್ಮವ್ವ ಹಂಗ್
ಹಿಂಗ್ ಮಾತಾಡೋದು ನಿಮ್ ವಯಸ್ಸಿಗೆ
ನೀನ ವಯಸ್ಸಾಗಿರೋ ಹೆಂಗ್ ಮಾತಾಡ್ತಾ ಇದೀಯ, ನಿನ್ ಜ್ಞಾನ ಅಲ್ಲ.
ಬೆಳೀತಿದ್ಲ, ನೀನ್ ನೋಡಿತಿರ್ಲ ಅದ?
ಆ ನೀವು ಕಬ್ಬು ಬೆಳೀತಿತ್ತು
ಜೊತೆಗೆ ಸುಮ್ಮನಿರೋ,
ಹಾಕಿ
ನಾನು ಹೇಳ್ತೀನಿ ಕದಣ,
ಸುಮ್ಮನಿರ್ಲ.
ನೀ ಎಲ್ಲ ಸರಿ ಬರಕಿಲ್ಲ, ಎಲ್ಲ ಸರಿ ಬರಲ್ಲ. ಕೂಲಾಗಿರೋ ಕೇಳು, ಕೂಲಾಗಿರೋ ಕೂಲಾಗಿರೋ ಕೇಳು,
ಅಣ್ಣ, ನೀವ್ ಏನ್ ಮಾಡ್ಕೊತೀವಿ ಮಾಡ್ಕೊಳ್ಳೋಣ. ನಾವು ಇಷ್ಟ ದಿನ ನಿಮ್ಮಿಂದ ಆಗಿದ ಆಗೋಗಲ್ಲ ಅಲ್ಲ ನಮ್ಗೆ.
ಕೂಲಾಗಿರೋ ಕೇಳು.
ನೀನು
ನೀನ್ ಬರ್ತಾ ಇದೀಯ ಅಣ್ಣ ದಬ್ಬಾಳಿಕೆಯಲ್ಲಿ, ನಾವು ಯಾವ್ದೇ ಕಾರಣಕ್ಕೂ ದಬ್ಬಾಳಿಕೆಯಲ್ಲಿ ಬರ್ತಾ ಇಲ್ಲ,
ಇವ್ ಏನಂತ ಅರ್ಥನೇ ಮಾಡ್ಕೊತಾ ಇಲ್ಲ.
ತೀರ್ಮಾನ ಮಾಡ್ಲಾ, ಈಗ ತೀರ್ಮಾನ ಮಾಡ್ಲಾ, ಈಗ ತೀರ್ಮಾನ ಮಾಡ್ಲಾ, ನನ್ ಕೈಲಿ ಏನ್ ಬೇಕು ಬರ್ಸ್ಕೊಳ್ಳ.
ಆಯ್ತಾ? ನಮ್ಗೇನು ಕ್ರಯ ಆಯ್ತಲ್ಲ, ನಮ್ದು ಹದಿನಾಲ್ಕು ಕುಂಟೆ ಕ್ರಯ ಆಯ್ತಲ್ಲ, ಅದು ತೋರ್ಸ್ಕೊಡುವಣ.
ಕೋರ್ಟ್ ಶುರು ಮಾಡ್ಕೊಂಡ್ ಬರೋಗಪ್ಪ, ಕೋರ್ಟ್ ಶುರು ಮಾಡ್ಕೊಂಡ್ ಬರೋಗಪ್ಪ.
ನಿಮ್ಮಿಂದನೇ ಅಲ್ವಾ ಕ್ರಯ ಆಗಿರೋದು ನಮ್ಗೆ, ನಿಮ್ಮಿಂದನೇ ಅಲ್ವಾ ನಮ್ಗೆ ಕ್ರಯ ಆಗಿರೋದು ಹದಿನಾಲ್ಕು ಕುಂಟೆ.
ನಾನು ಬೇಡ ಅಂತ ಇಲ್ಲ. ತಗಪ್ಪ ನಿಂತಿದ್ರೆ, ತಗಪ್ಪ ನಿಂತಿದ್ರೆ
ನಾನ್ ಕೇಳ್ತಾ ಇರೋದೇನು, ನೀವು ಆರ್ ಟಿ ಸಿ ಬದಲಾಯಿಸ್ಕೊಂಡು ಪುರ ತಾಲೂಕ್ ಆಫೀಸಲ್ಲಿ ದುಡ್ಡು ಕೊಟ್ಕೊಂಡು, ಅದು ಯಾರೋ ತಹಸೀಲ್ದಾರ್ ಇಟ್ಕೊಂಡು ದುಡ್ಡು ಕೊಟ್ಕೊಂಡು ಹಣಕಾಸು ಕೊಟ್ಕೊಂಡು ಮಾಡ್ಕೊಂಡ್ಬಿಟ್ರೆ ಒಳ್ಳೊಳಗೆ.
ತಗಬಪ್ಪ, ತಗಬಾರೋ, ತಗಬಾರೋ, ಅದೇನಾದ್ರು ಕೇಳು,
ಆ ಅವ್ನು ಯಾರೋ ಒಬ್ಬ ಇದ್ದ ಮಿನಿಸ್ಟರ್ ಆಗ್ಬಿಟ್ಟಿದ್ದ ನನ್ನ
ಏನಾಯ್ತು
ಕೇಳು.
ಮಗನ ಇಟ್ಕೊಂಡು ನೀವು.
ಮಗನೇ, ಎಷ್ಟಾರ ಖರ್ಚಾಗ್ಲಿ ನನ್ನ ಮಗನೇ, ನಿನ್ ಕತೆ ಏನಾಯ್ತು ಅಂತ ಗೊತ್ತಿಲ್ಲ.
ಆ
ಇಂಥವ್ರನ್ನೆಲ್ಲ ನೋಡ
ಏನ
ಅಣ್ಣ ಅಣ್ಣ ದುಡ್ಡು ನೀನು ಅವಾಗ ಏನ
ನನ್ನನ್ನ ಬೇರೆಯವ್ರಂಗ್ ಹಳತೆ ಹಾಕ್ಬೇಡ ಬೇಡ.
ಸುಮ್ಮನೆ ನಿಂಗೆ ಹೇಳೋದೇ ಅರ್ಥ ಆಗಿಲ್ಲ.
ನಾನು ಹೇಳೋ ಮಾತು ನಿಂಗೆ
ನಾನು ಹೇಳೋದ ಟಂಪರ್ ಕರ್ಕೊಬೇಡ, ಕೂಲಾಗಿರು, ಕೂಲಾಗಿರು.
ಏನ್ ಕೂಲ್ ನಮ್ಮ ಅಪ್ಪಂತವೇ ಹೆಂಗ್ ಮಾತಾಡೋಂತ ಏನ್ ಮಗನಿಂತ ಮಾತಾಡೋದು?
ಜೆ ಸಿ ಬಿ ಯಾಕೆ ತರ್ಬೇಕನ್ನು ಅವೇದ ಯಾವ್ದೋ ಜೆ ಸಿ ಬಿ
ಯಾರು ಬಗ್ದವ್ರು? ಯಾರು ನಿನ್ ಬಗಿಬೇಡ ಅಂತ ಹೇಳಿದ್ರು ನನಗೆ? ನಾನಿಂಗೆ ಏನಂತ ಹೇಳಿದ್ದೆ?
ಅಣ್ಣ, ಈಗ ಒಂದು ವಾರದಲ್ಲಿ ಏನಿದು?
ನಾನು ನಿನ್ಗೆ ಏನಂತ ಹೇಳಿದ್ದೆ?
ಈ ವಾರದಲ್ಲಿ ಏನು ಹೇಳಿದ್ವು ಅಣ್ಣ?
ಹಾ, ಏನಂತ ಹೇಳಿದ್ದು?
ಈ ವಾರದಲ್ಲಿ ಏನ್ ಹೇಳಿದ್ವು ಅಣ್ಣ? ಏನಿದು?
ಎಷ್ಟ್ ದಿನ ಬೇಕು?
Srinivas ಅಲ್ಲ, ಇದು ದಿನ ಅಲ್ಲ, ಅದು ಸೆಟಿ ಸೆಕೆಂಡರಿ.
ಡಾಕ್ಯುಮೆಂಟ್ ಬಿಲ್ಡ್ ಮಾಡ್ಬೇಕು ಅಣ್ಣ, ಅಲ್ಲಿವರೆಗೂ ಮಾತಾಡಕ್ ಕೊಡ್ದು ಅಣ್ಣ. ಹಾ, ಸುಮ್ಮನೆ ಏನೋ ಮಾಡ್ಬಿಡ್ತೀನಿ ಬಿಟ್ಕೊಡ್ತೀನಿ ಅವೆಲ್ಲ ನಂದು ಸ್ಕೆಚ್ ನೋಡೋಣ.
ಈಗ ಒಂದೇ ನೀನ್ ಒಂದ್ ಎಕರೆ ಬೌಂಡ್ರಿಗೆ ಅದನ್ನೇ ಅದನ್ನ ತೋರ್ಸ್
ಒಂದ್ ಎಕರೆದು ಒಂದ್ ಎಕರೆ ಹದಿನಾಲ್ಕು ಕುಂಟೆ ಯಾವ್ದೋ ನೋಡೋಣ ಸ್ಕೆಚ್.
ತೆಗಿ. ಹದಿನಾರ ಕೂಡ ಅದ್ರ ಮೇಲೆ ಮಾಡ್ತೀವಿ.
ಅಲ್ಲೇ ಅಲ್ಲೇ ಅದೇ ನನ್ನ ಸ್ಕೆಚು, ಅದೇ ಸ್ಕೆಚ್ ನಂದು.
ಅದೇ ಸ್ಕೆಚ್ ಅದ್ ಮಾಡ್ಕೊ, ಬೌಂಡ್ರಿ ಮಾಡ್ಕೋ.
ಯಾರ ಹೆಸರು ನೋಡೋಣ, ಯಾರ ಹೆಸರು ನೋಡೋಣ.
ಈಗ ಅದ ಒಂದ್ ಮೊನ್ನೆ ಥೋ, ನಿನ್ನ ಹೆಸರಿನ ಇರ್ಲಿ ಕಣಪ್ಪ ಸೀನಾ, ನಿನ್ನ ಹೆಸರು ಇರ್ಲಿ ಕಣೋ.
ನಾನೇ ಕಣ ನನ್ನ ಪೀಸ್ ಆಗೋಗದೆ ಕಣ, ನನ್ನ ಆಸ್ತಿ ಪೀಸ್ ಆಗೋಗದೆ, ನಮ್ಮ ತಾತನ ಆಸ್ತಿ ಪೀಸ್ ಆಗೋಗದೆ.
ಅಲ್ಲ
ನಂದು ಒಂದ್ ಎಕರೆ ಹದಿನಾಲ್ಕು ಕುಂಟೆ ಇಲ್ಲ, ಈಗ ಹದಿನೆಂಟೇ ಕುಂಟೆ ನಂದು. ನಮ್ದು ಅವ್ರದ್ದು ಹದಿನೆಂಟು ಕುಂಟೆ, ಇವ್ರದ್ದು ಹದಿನೆಂಟು ಕುಂಟೆ, ಹದಿನೆಂಟು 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 ಪೀಸ್ ಆಗದೆ. ಅರ್ಥ ಮಾಡ್ಕೊಳ್ಳಿ.
ಅಲ್ಲ,
ಇದು ಇವನ್ ವಾದ
ಹಾ, ಅದು ಕ್ರಿಮಿನಲ್ ಅದು.
ಅದು ಗೊತ್ತಿರ್ಲಿಲ್ಲ ಅಲ್ಲಲ್ಲ, ಅದು ಗೊತ್ತಿರ್ಲಿಲ್ಲ ಕಣೋ ಇವನ್ ಹುಡುಗಂದು.
ಯಾರ್ ತವ ಬುಡ ನನ್ ಮಕ್ಳು ತಾವ್ ಮಾತಾಡ್ಕೊ ಬಂದ್ಬಿಡದೆ. ಉಳಿಸ್ಕೋ, ನೀನ್ ಉಳಿಸ್ಕೋ. ನಿನ್ ಗಂಡ್ ಮಗನೇ ಆಗಿ ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಹೆಸ್ರೇನು?
ನೀನು ದಕ್ಕಿಸ್ಕೋಣ, ನೀನ್ ದಕ್ಕಿಸ್
ಹಾ, ಅವನು ಒಂದ್ ಎಕರೆ ಮೇಲೆ ಕೂತ್ಕೊತೀನಿ ಇಲ್ಲಿ. ಹಾ, ಇಷ್ಟಕ್ಕೆಲ್ಲ ಬಂದ್ ಕೂತ್ಕೊಳ್ಳೋದು ನನ್ ಮಗನೇ. ಒಕ್ಲಿಗೆ ಹೇಳಕ್ಕಲ್ಲ ನಾನು.
ಅವ್ರಿಗೆ ತಿಳುವಳಿಕೆ ಹೇಳಿ ವಕೀಲ್ರೆ, ವಕೀಲ್ರೆ ತಿಳುವಳಿಕೆ ಹೇಳಿ ಅವ್ರಿಗೆ, ತಿಳುವಳಿಕೆ ಹೇಳಿ ಅವ್ರಿಗೆ.
ಹಿಂಗೆಲ್ಲ ಇವೆಲ್ಲ ಇಬ್ಬಳಿವ ಇವ ಇರೋದೊಂದ ಒಂದ್ ಐನೂರ ಆರ್ನೂರು ಜನಕ್ಕೆ ನನ್ನ ಮಕ್ಳ ತೀರಾ ಆಟ ಆಟ ಆಡ್ತೀರಾ ಬೋಟಿವಾ ಇಲ್ಲ ಗೋಣ.
ಸುಮ್ಮನೆ ಏ ನಿನ್ನ ಮನೆಗೆ ಬಂದ್ಬಿಟ್ಟು ನಾನು ಚೇರ್ ಹಾಕೊಂಡು ಕುತ್ಕೊಂಡ್ರೆ ನಿನ್ನ ಮನೆ ಒಳಗೆ ನಾನು ಬಂದು ಏ ಸುಮ್ ಕುತ್ಕಪ್ಪ ಅಂತಾರೆ.
ಈಗ ಅಣ್ಣ ಕ್ರೈದ್ದು ಅಣ್ಣ ಕ್ರೈದ್ ಮೂಮೆಂಟ್ಸು ಕ್ರೈದ್ ಮೂಮೆಂಟ್ಸ್ ಕ್ರೈದ್ ಮೂಮೆಂಟ್ಸ್
ನಿನ್ನ
ಅಣ್ಣ ಹೆಂಗೆ ಗೊತ್ತಾ, ನಿನಗೆ ಮಾಡ್ಬಿಟ್ಟು ತಿರ್ಗಾ ನಿನ್ ಮನೆ ನಾನೇ ಬಂದು ನಾನೇ ಯಜಮಾನ ಅಂತ ಕೂತ್ಕೊಳ್ಳೋದು.
ಆಹಾ.
ಇದು ಇವ್ರು ಮಾಡ್ತಾ ಇರೋ ಕೆಲ್ಸ.
ಏನ್ ಪುಕ್ಸಟ್ಟೆ ಎಣಿಸ್ಕೊಂಡ್ ದುಡ್ಡು ಎಣಿಸ್ಕೊಂಡ್ಬಿಟ್ಟವೆ, ತಿಂದ್ಬಿಟ್ಟು ಮುಚ್ಚೆ ಹೋಗ್ಬಿಟ್ಟು ಪಟ್ಟಿ ವಾಲೆ ಬಂದ ಇಲ್ಲಿಗೆ.
ನೀನು ಮಾರಿದೀನಿ, ನೀನು ಮಾರಿದೀನಿ, ಈಸ್ಕೊಂಡಿದೀನಿ. ಅವತ್ತು ನಮ್ ತಾತನ್ ದುಡ್ಡಲ್ಲಿ ಯಾರ್ಸ್ಕೊಂಡು ಮುಗ್ದೋಗದೆ, ನಮ್ ತಾತನ್ ದುಡ್ಡಲ್ಲಿ ಯಾರ್ಸ್ಕೊಂಡು ಮುಗ್ದೋಗದೆ.
ಬಾರ ಇಲ್ಲಿ ಕಡೆ.
ನೀವು ಲೀಗಲ್ ಹೋಯ್ತಾ ಇಲ್ಲ ಒಬ್ರು ಆಗಲ್ಲ, ಲಾಯರ್ ಆಗಿ.
ಇವತ್ತು ನಾನೇ ಮನೆ ಯಜಮಾನ ಅಂತ ಬಂದು ಕೂತಿದ್ದೀನಿ. ಇಷ್ಟೇ ಇಲ್ಲ ಆಯ್ತಾ ಇರೋ ವ್ಯವಹಾರ.
ನಮ್ಮ ಜಮೀನ್ ಹತ್ರ ಒಂದು ಗಂಟೆ ಹತ್ತು ನಿಮಿಷದಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ನಮ್ಮ ಜಮೀನ್ ಹತ್ರ ನಾವು ಶೆಡ್ ಹಾಕ್ಕೊಂಡು ಮಣ್ಣು ಹೊಡೆಸ್ಕೊಂಡು ನಾವು ನಮ್ಮ ಶೆಡ್ನ ದುರಸ್ತಿ ಮಾಡಿಸುವಂಥ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂಥ KBChandraShekhar ಅವರು, ಅವ್ರ ಮಗ Srikanth ಮತ್ತು ಅವ್ರ ಸೋದರ ಸಹೋದರನ ಮಗ ವರುಣ, ಇವ್ರುಗಳೆಲ್ಲ ಏಕಾಏಕಿ ಒಂದು ಐವತ್ತು ಜನ ಗುಂಪು ಕಟ್ಕೊಬಂದು ನೀವೆಲ್ಲ ಸಣ್ಣ ಪುಟ್ಟ ಜನಾಂಗದವ್ರು ಇದ್ದೀರಿ, ಹಂಗಿದ್ದೀರಿ ಹಿಂಗಿದ್ದೀರಿ ಅಂತ ಅವಾಚ್ಯ ಶಬ್ದ ಬೋಳಿ ಮಗನೆ ಸೂಳೆ ಮಗನೆ ಅಂತೆಲ್ಲ ಬೋದು ನಾನು ಒಬ್ಬ ಏನು ನಮಗೆ ಯಾವುದೇ ರೀತಿ ನಿಮ್ಮನ್ನು ಈ ಜಾಗದಿಂದ ನಾನು ಬಿಡೋದಿಲ್ಲ, ಓಡಿಸ್ತೀನಿ ಅಂತ ಹೇಳಿ ನನ್ನನ್ನು ಮೆಟ್ರನ ಹಿಡ್ಕೊಂಡು ಶೆಡ್ಗೆ ಹಾಕೊಂಡು ತಳ್ಳಿ ನನ್ನ ಸಾಯಿಸೋಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಚಾಕ್ ತೊಗೊಂಡು ಎಳೆದು ನನ್ನ ಮೆಟ್ರನ ಇವತ್ತು ಗಾಯಗೊಳಿಸಿದ್ದಾರೆ. ನಾನು ಒಂದು ವೇಳೆ ಅಲ್ಲಿ ತಪ್ಪಿಸ್ಕೊಳ್ಳಿಲ್ಲ ಅಂತಿದ್ರೆ ಇವತ್ತು ನನ್ನ ಪ್ರಾಣನೇ ಹೋಯ್ತಾಯಿತ್ತು. ಇವತ್ತಿಗೂ ಹೇಳ್ತೀನಿ ಕೇಳಿ, ಅವ್ರು ಯಾವ ಕಾರಣಕ್ಕೂ ಚಾಲೆಂಜ್ ಮಾಡಿಬಿಟ್ಟು ಹೋಗಿದ್ದಾರೆ, ನಮ್ಮನ್ನು ಬಿಡೋದಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಮ್ಗೇನಾದರೂ ಒಂದು ವೇಳೆ ಆ ಜಾಗದಿಂದ ಆ ಜಾಗ ನಮ್ಮ ಜಾಗಕ್ಕೆ ಬಂದು ತೊಂದರೆ ಕೊಡ್ತಾ ಇದ್ದಾರಲ್ಲ, ಅವ್ರದ್ದೇನಾದ್ರು ಇತ್ತು ಅಂದರೆ ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿ, ತಗೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ದಬ್ಬಾಳಿಕೆಯಲ್ಲಿ ಈ ವ್ಯವಸ್ಥೆ ಒಳಗಡೆ ಕಿತ್ಕೊಳ್ಳೋಕೆ ಅವಕಾಶ ಇದೆಯಾ? ಬಂದು ಏಕಾಏಕಿ ಹದಿನಾಲ್ಕು ಗುಂಟೆ ಬರ್ಕೊಡು, ಇವತ್ತೇ ನಿಮ್ಮ ಮನೆಯವ್ರನ್ನೆಲ್ಲ ಕರ್ಸ್ಕೊಬಂದು ಬರ್ಕೊಡು ಅಂತ ಅಂದರೆ ಏನರ್ಥ ಅದು? ಅವ್ರೇನು ನಮ್ಮ ಕುಟುಂಬಕ್ಕೆ ಸೇರಿದವರ ನಾವು ಬರ್ಕೊಡೋಕ್ಕೆ? ದಯಮಾಡಿ ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ದಯಮಾಡಿ ಹಿಂದುಳಿದವ್ರಿಗೆ ನಮ್ಮಂಥವ್ರಿಗೆ ಸೂಕ್ತ ರಕ್ಷಣೆ ಒದಗಿಸ್ಬೇಕು ಅಂತ ಇಂಥವ್ರಿಂದ ಕೊಲೆ ಬೆದರಿಕೆ ಹಾಕ್ಬಿಟ್ಟು ಹೋಗಿದ್ದಾರೆ. ನನಗೇನಾದ್ರು ಒಂದು ವೇಳೆ ಪ್ರಾಣಕ್ಕೆ ಅಪಾಯ ಆದರೆ, ಅದಕ್ಕೆ ನನ್ನ ಪ್ರಾಣಕ್ಕೆ ಏನಾದ್ರು ತೊಂದರೆ ಆಯಿತು ಅಂತ ಅಂದರೆ ಅದಕ್ಕೆ ಮಾಜಿ ಶಾಸಕರು ಮತ್ತು ಅವ್ರ ಮಗ, ಅವ್ರ ಸಹೋದರರೇ ಕಾರಣ.